ChuChu T V Police.
ನಮಸ್ಕಾರ ಪ್ರಯಾಣಿಕರೇ, ಇಂಗ್ಲೆಂಡ್ನ ಕ್ಯಾಪಿಟಲ್ ಲಂಡನ್ಗೆ ಸ್ವಾಗತ. ನೀವೆಲ್ಲರೂ ಈ ಬಸ್ನಲ್ಲಿ ಹಲವಾರು ಸೊಗಸಾದ ಜಾಗಗಳನ್ನು ನೋಡಿ ಮಜಾ ಮಾಡಲಿದ್ದೀರಿ. ಆ ದೊಡ್ಡ ಚಕ್ರ ಕಾಣಿಸ್ತಿದೆಯಲ್ಲ, ಅದರ ಹೆಸರು ಲಂಡನ್ I. ಗಡಿಯಾರ ಗೋಪುರ ನೋಡಿ, ಅದರ ಹೆಸರು ಹೇಳಿದವರಿಗೆ ಒಂದು ಉಡುಗೊರೆ ಕಾದಿದೆ.
ನನಗ್ ಗೊತ್ತು, ಅದು ಬಿಗ್ ಬ್ಯಾನ್.
ನಿಜ ಏನಂದ್ರೆ ಆ ಗಡಿಯಾರ ಗೋಪುರದ ಹೆಸರು ಎಲಿಜಬೆತ್ ಟವರ್. ಬಿಗ್ ಬೆನ್ ಅನ್ನೋದು ಆ ಗಡಿಯಾರದಲ್ಲಿರೋ ಗಂಟೆಯ ಹೆಸರು.
ಆ ಹುಡುಗ ಹೇಳಿದ್ದು ಸರಿಯಾಗಿದೆ. ತಗೋ ನಿನ್ನ ಉಡುಗೊರೆ. ಇದು ನೀನು ಮತ್ತು ನಿನ್ನ ಗೆಳೆಯರು ಲಂಡನ್ ಅರಮನೆಯಲ್ಲಿ ರಾಜಕುಮಾರಿಯನ್ನು ಭೇಟಿಯಾಗೋಕೆ ಆಹ್ವಾನ ಪತ್ರಿಕೆ. ಮಜಾ ಮಾಡಿ ಮಕ್ಕಳೇ.
Thanks, bye.
ಅದು ನಾಲ್ಕು ಕಳ್ಳರ ಗುಂಪು: ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತು ಕಾನಿ. ಅವರು ಯಾವಾಗ್ಲೂ ಜನರಿಗೆ ತೊಂದರೆ ಕೊಡ್ತಿದ್ರು.
ಹೇ ಅಣ್ಣಂದ್ರ, ಈ ಫೋನ್ ಬಳಸೋದು ಹೇಗೆ ಅಂತ ಹೇಳ್ತೀರಾ?
ಖಂಡಿತ.
ಹಾಯ್, ನಾನು ರಾಜ್ಕುಮಾರಿ ಲೂಸಿ ಬ್ಯಾಟ್ಸ್. ನಮ್ ಅರಮನೆಗೆ ಸ್ವಾಗತ.
ಹಾಯ್ ರಾಜ್ಕುಮಾರಿ. ಆ, ನನ್ ಕಣ್ಣಿಗೆ ಯಾವ್ದೋ ಬೆಳಕ್ ಬೀಳ್ತಿದೆ.
ಓ, ನನ್ ಕಿರೀಟನ? ಇದನ್ ತೆಗೆದು ಅಲ್ಲಿಡ್ತೀನಿ.
ಹೇ ನಾಯಿ ಮರಿಗಳ,
ಪಾಪು, ಏನಾಯ್ತು? ಆ, ನನ್ ಕಿರೀಟ ಎಲ್ಲಿ? ಅಯ್ಯಯ್ಯೋ, ಅದನ್ನ ಯಾರೋ ಕದ್ದಿದ್ದಾರೆ ಅನ್ಸುತ್ತೆ.
ನಾವು ಪೊಲೀಸರನ್ನು ಕರೆಯೋಣ.
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.
ಎಲ್ರಿಗೂ ನಮಸ್ಕಾರ. ಏನ್ ನಿಮ್ ಸಮಸ್ಯೆ?
ಯಾರೋ ನನ್ನ ಕಿರೀಟ ಕದ್ದಿದ್ದಾರೆ ಚೀಫ್. ಅದ್ ಕಾಣೆಯಾಗೋ ಮುಂಚೆ ಅದನ್ನ ಇಲ್ಲಿಟ್ಟಿದ್ದೆ.
ಅರಮನೆ ಗೋಡೆಗಳು ತುಂಬಾ ಎತ್ತರ ಇವೆ, ಯಾರು ಹತ್ತೋಕ್ ಸಾಧ್ಯನೇ ಇಲ್ಲ.
ನೋಡ್ಕೊಂಡ್ ಬರೋಣ ಬನ್ನಿ. ಒಳಗಡೆ ಯಾರಿದ್ದೀರಾ? ಹಾ?
ಮಿಸ್ಟರ್ ಕಂಡಕ್ಟರ್, ಮಿಸ್ಟರ್ ಡ್ರೈವರ್, ಯಾರ್ ನಿಮ್ಮನ್ ಕೂಡಾಕಿದ್ದು?
ಬಸ್ನಲ್ಲಿದ್ದ ನಾಲ್ಕು ಜನ ಕೂಡ ಹಾಕಿದ್ರು. ಅವರು ನಮ್ ಬಸ್ ಕೂಡ ಕದ್ದಿದ್ದಾರೆ.
ನೋಡಿ, ಇವ್ರೇನಾ ಅವರು?
ಹೌದು.
ಹೆದರ್ಬೇಡಿ ಮಕ್ಕಳೇ, ಲಂಡನ್ ತುಂಬಾ ದೊಡ್ಡ ನಗರ. ಆದ್ರೆ ನಾವು ಕಳ್ಳರನ್ ಹಿಡ್ದು ಕಿರೀಟ ವಾಪಸ್ ತರ್ತೀವಿ.
ಚೀಫ್, ನಾವು ಕಳ್ಳರನ್ನ ನೋಡಿದ್ವಿ. ಅವ್ರ ಬಸ್ನಲ್ಲೇ ಸೇತುವೆ ಕಡೆ ಹೋಗ್ತಾ ಇದ್ದಾರೆ.
ಧನ್ಯವಾದ ಆಫೀಸರ್. ಆಫೀಸರ್, ನಾವು ಆ ಕಳ್ಳರು ಮುಂದೆ ಹೋಗ್ದಿರೋ ಹಾಗೆ ತಡಿಬೇಕು.
ಸರಿ ಚೀಫ್. ಬ್ರಿಡ್ಜ್ ಕಂಟ್ರೋಲ್, ನಿಮ್ಮ ಸಹಾಯ ಬೇಕು.
ಖಂಡಿತ ಮಾಡ್ತೀವಿ ಸರ್.
ಆ ಸೇತುವೆ ತೆರೆದುಕೊಂಡಿದೆ. ನಾವು ಮುಂದೆ ಹೋಗಕ್ಕಾಗಲ್ಲ.
ಜಿಗಿಯೋಣ ಬನ್ನಿ.
ಹಾ ಹಾ.
ನಾವು ಜಿಗಿಯೋಣ. ಸಿಕ್ಕಾಕೊಂಡ್ರಿ.
ಈಗ ನೀವು ತಪ್ಪಿಸ್ಕೊಳಕ್ಕಾಗಲ್ಲ.
ನಿಮ್ ಕಿರೀಟ ತಗೊಳ್ಳಿ ರಾಜ್ಕುಮಾರಿ.
ಧನ್ಯವಾದ ChuChu TV police.
ಇನ್ನು ಮುಂದೆ ಇದನ್ನ ಜೋಪಾನವಾಗಿ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ನಾವು ಇದನ್ನ ತರೋಕೆ ಇಡೀ ಲಂಡನ್ ಸುತ್ತಾಡ್ಬೇಕಾಗತ್ತೆ.
ನೀವು ಖಂಡಿತ ಇನ್ನೊಮ್ಮೆ ಇಡೀ ಲಂಡನ್ ಸುತ್ತಾಡ್ಬೇಕು. ಕಳ್ಳರನ್ನ ಅಥವಾ ಕಿರೀಟನ ಹುಡ್ಕೋದಕ್ಕಲ್ಲ, ಆದ್ರೆ ರಾಜರಥದಲ್ಲಿ ನಗರ ನೋಡೋಕೆ. ನನ್ ಕಿರೀಟ ಹುಡುಕಿದ್ದಕ್ಕೆ ಇದು ನನ್ನ ಉಡುಗೊರೆ.
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.